ಕನ್ನಡದ ಖ್ಯಾತ ಆ್ಯಂಕರ್ ಆಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ಆ, ಕಲಾವಿದೆ ಇದೀಗ ದಿಢೀರ್ ಅಂತ ವಿಧಿವಶರಾಗಿದ್ದಾರೆ. ನಿಜಕ್ಕೂ ಇದೊಂದು ದೊಡ್ಡ ಆಘಾತದ ಸುದ್ದಿ. ಹಾಗಾದರೆ ಯಾರು ಇದು ಆ್ಯಂಕರ್, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ತುಂಬಾ ಅದ್ಭುತವಾಗಿ ಆ್ಯಂಕರಿಂಗ್ ಮಾಡ್ತಿದ್ದಂಥ ಹಾಗೂ ಜನಪದ ಕ್ಷೇತ್ರದಲ್ಲಿ ಕೂಡ ಗುರುತಿಸ್ಕೊಂಡಿದ್ದಂಥ ಆ್ಯಂಕರ್ ಸುಮಾಂಜಲಿ ಅವರು ಆಕಾಶವಾಣಿಯಲ್ಲಿ ಬೆಂಗಳೂರು ಕೇಂದ್ರದಲ್ಲಿ ಇವರು ಗುರುತಿಸ್ಕೊಂಡಿದ್ದರು. ಸುಮಾರು ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಗಂಟ ದಿನ ಪ್ರತಿನಿತ್ಯ ಎರಡು ಗಂಟೆಯಿಂದ ಮೂರು ಗಂಟೆ ತನಕ ಆ್ಯಂಕರಿಂಗ್ ಕ್ಷೇತ್ರದಲ್ಲಿ ಕೂಡ ಆ್ಯಂಕರಿಂಗ್ ಮಾಡ್ತಿದ್ರು. ಇನ್ನು ಜನಪದ ಗೀತೆ, ಭಾವಗೀತೆಗಳು ಮತ್ತು ಮಕ್ಕಳ ಕಾರ್ಯಕ್ರಮಗಳ ಚಿಣ್ಣರ ಲೋಕ ಎಂಬ ಕಾರ್ಯಕ್ರಮವನ್ನು ಆಕಾಶವಾಣಿ ಕೇಂದ್ರದಲ್ಲಿ ದೂರದರ್ಶನದಲ್ಲಿ ನಡೆಸಿಕೊಡ್ತಿದ್ರು ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಮೂಡಿ ಬರ್ತಿತ್ತು ಈ ಆಕಾಶವಾಣಿ ಕೇಂದ್ರ. ಮತ್ತು ಯದ್ವಾ ತದ್ವಾ ಎಂಬ ಒಂದು ಆ, ಮಾತುಕತೆ ಹರಟೆ ಕಾರ್ಯಕ್ರಮವನ್ನು ಕೂಡ ಇವರು ಆಕಾಶವಾಣಿ ಕಾರ್ಯಕ್ರಮದಲ್ಲಿ ನಡೆಸಿಕೊಡ್ತಿದ್ರು. ಇಂಥ ಅದ್ಭುತವಾದಂಥ ಆ್ಯಂಕರ್ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಇಂದು ಕೊನೆ ಸೆಳೆದಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೋರೋಣ. ಧನ್ಯವಾದ.